ಕನ್ನಡ ಕೊರಳು. ಕರ್ನಾಟಕ ರಾಜ್ಯೋತ್ಸವ ನಮ್ಮ ನಾಡಿನ ಗೌರವದ ಹಬ್ಬ. ಕನ್ನಡ ಪ್ರಬಂಧ. ಪ್ರತಿ ವರ್ಷದ ನವೆಂಬರ್ 1ರಂದು ನಮ್ಮೆಲ್ಲ ಕನ್ನಡಿಗರು ಕರ್ನಾಟಕ ರಾಜ್ಯೋತ್ಸವವನ್ನು ಅತ್ಯಂತ ಹರ್ಷೋದ್ಗಾರದಿಂದ ಆಚರಿಸುತ್ತೇವೆ. ಈ ದಿನವು ನಮ್ಮ ರಾಜ್ಯದ ಜನ್ಮ ದಿನವಾಗಿದ್ದು, ಕನ್ನಡ ನಾಡಿನ ಏಕೀಕರಣವಾದ ಮಹತ್ವದ ಕ್ಷಣವನ್ನು ಸ್ಮರಿಸುವ ದಿನವಾಗಿದೆ. 1956ರ ನವೆಂಬರ್ 1ರಂದು ಹಳೆಯ ಮೈಸೂರು, ಬೆಂಗಳೂರು, ಮಂಗಳೂರು, ಧಾರವಾಡ, ಬೆಳಗಾವಿ, ಬೀದರ, ಗುಲ್ಬರ್ಗ, ಕೊಡಗು, ಉತ್ತರ ಕನ್ನಡ ಮುಂತಾದ ಪ್ರದೇಶಗಳನ್ನು ಒಂದಾಗಿ ಸೇರಿಸಿ ಮೈಸೂರು ರಾಜ್ಯ ಎಂದು ಕರೆಯಲಾಯಿತು. ನಂತರ 1973ರಲ್ಲಿ ಅದನ್ನು ಅಧಿಕೃತವಾಗಿ ಕರ್ನಾಟಕ ರಾಜ್ಯ ಎಂದು ನಾಮಕರಣ ಮಾಡಲಾಯಿತು. ಈ ಏಕೀಕರಣಕ್ಕಾಗಿ ಹಲವಾರು ಕನ್ನಡ ಹೋರಾಟಗಾರರು ತಮ್ಮ ಪ್ರಾಣವನ್ನು ಪಣಕ್ಕಿಟ್ಟು ಶ್ರಮಿಸಿದರು. ಅವರಲ್ಲಿ ಆಲೂರ ವೆಂಕಟರಾವ್, ಹನುಮಂತಯ್ಯ, ಕಂಗಾಲ್ ಹನುಮಂತಯ್ಯ, ಕೋಟ ಶಿವರಾಮ ಕಾರಂತ, ಡಾ ಶ್ಯಾಮಭಟ್ ಮುಂತಾದವರ ಪಾತ್ರ ಸ್ಮರಣೀಯವಾಗಿದೆ. ಕರ್ನಾಟಕವು ಸಂಸ್ಕೃತಿ, ಭಾಷೆ, ಸಾಹಿತ್ಯ, ಸಂಗೀತ, ನೃತ್ಯ, ಕಲೆ ಮತ್ತು ವಿಜ್ಞಾನಗಳಲ್ಲಿ ಪ್ರಸಿದ್ಧವಾದ ನಾಡಾಗಿದೆ. ಇಲ್ಲಿ ಬಸವೇಶ್ವರರ ವಚನಗಳು, ಕುವೆಂಪು ಅವರ ಸಾಹಿತ್ಯ, ಪಂಪ, ರನ್ನ, ಜನ್ನ, ದಿವಾಕರ ಮುಂತಾದ ಕವಿಗಳ ಕೃತಿಗಳು ಕನ್ನಡ ಭಾಷೆಗೆ ಅಸಾಮಾನ್ಯವಾದ ಕೀರ್ತಿಯನ್ನು ತಂದಿವೆ. ಜಯ ಭಾರತ ಜನನಿಯ ತನುಜಾತೆ ಎನ್ನುವ ಕುವೆಂಪು ಅವರ ರಾಜ್ಯಗೀತೆ ನಮ್ಮೆಲ್ಲರ ಹೃದಯದಲ್ಲಿ ನಾಡಿನ ಗೌರವವನ್ನು ಮೂಡಿಸುತ್ತಿದೆ. ರಾಜ್ಯೋತ್ಸವದಂದು ರಾಜ್ಯದಾದ್ಯಂತ ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆಯುತ್ತವೆ. ಶಾಲೆ, ಕಾಲೇಜು, ಕಚೇರಿ ಎಲ್ಲೆಡೆ ಕನ್ನಡ ಧ್ವಜಗಳು ಹಾರಾಡುತ್ತವೆ. ಜನರು ಕೆಂಪು, ಹಳದಿ ಬಣ್ಣದ ಕನ್ನಡ ಧ್ವಜವನ್ನು ಗೌರವದಿಂದ ಹಾರಿಸುತ್ತಾರೆ. ರಾಜ್ಯೋತ್ಸವದ ಪ್ರಶಸ್ತಿಗಳು ನೀಡಲಾಗುತ್ತವೆ. ಇಂದು ರಾಜ್ಯಕ್ಕೆ ವಿಶಿಷ್ಟ ಸೇವೆ ಸಲ್ಲಿಸಿದ ವ್ಯಕ್ತಿಗಳಿಗೆ ಗೌರವ ಸೂಚನೆಯಾಗಿವೆ. ಆದರೆ ಕರ್ನಾಟಕ ರಾಜ್ಯವು ಇನ್ನೂ ಗಡಿಭಾಗದ ಸಮಸ್ಯೆ ಎದುರಿಸುತ್ತಿದೆ. ವಿಶೇಷವಾಗಿ ಬೆಳಗಾವಿ, ಬೀದರ್, ಭಾಲ್ಕಿ, ಕಾರವಾರ ಹಾಗೂ ಕಾಸರಗೋಡು ಭಾಗಗಳಲ್ಲಿ ಕನ್ನಡಿಗರು ತಮ್ಮ ಹಕ್ಕುಗಳಿಗಾಗಿ ಹೋರಾಟ ನಡೆಸುತ್ತಿದ್ದಾರೆ. ಮಹಾರಾಷ್ಟ್ರವು ಬೆಳಗಾವಿ ಪ್ರದೇಶದ ಮೇಲೆ ಹಾಗೂ ಕೇರಳವು ಕಾಸರಗೋಡು ಪ್ರದೇಶದ ಮೇಲೆ ಹಕ್ಕು ಹೂಡುತ್ತಿವೆ. ಆದರೆ ಈ ಪ್ರದೇಶದ ಜನರಲ್ಲಿ ಅನೇಕರು ಕನ್ನಡ ಮಾತನಾಡುವವರು, ಕನ್ನಡ ಸಂಸ್ಕೃತಿಯನ್ನು ಅನುಸರಿಸುವವರು. ಕಾಸರಗೋಡು ಇತಿಹಾಸದಲ್ಲಿಯೇ ಕನ್ನಡ ನಾಡಿನ ಅವಿಭಾಜ್ಯ ಭಾಗವಾಗಿದ್ದು, ಅಲ್ಲಿ ಸಾವಿರಾರು ಕನ್ನಡ ಶಾಲೆಗಳು ಮತ್ತು ಸಂಘಟನೆಗಳು ಇಂದಿಗೂ ಕನ್ನಡವನ್ನು ಉಳಿಸಿಕೊಳ್ಳಲು ಶ್ರಮಿಸುತ್ತಿವೆ. ಈ ಗಡಿಭಾಗದ ಸಮಸ್ಯೆಗಳನ್ನು ಶಾಂತಿಯುತವಾಗಿ ಪರಿಹರಿಸಲು ಸರ್ಕಾರ ಹಾಗೂ ಜನತೆ ಒಟ್ಟಾಗಿ ನಿಂತು ಗಡಿಯ ಕನ್ನಡ ನಾಡುಗಳಿಗೂ ನ್ಯಾಯ ಸಿಗಲಿ ಎಂಬ ಹೋರಾಟವನ್ನು ಮುಂದುವರಿಸಬೇಕು.
ಕರ್ನಾಟಕವು ನೈಸರ್ಗಿಕ ಸಂಪತ್ತು, ಪರ್ವತ, ನದಿಗಳು, ಕಾಡುಗಳು ಮತ್ತು ಪಾವನ ದೇವಾಲಯಗಳಿಂದ ಸಮೃದ್ಧವಾಗಿದೆ. ಇಲ್ಲಿ ಹಂಪಿ, ಮೈಸೂರು, ಉಡುಪಿ, ಬೇಲೂರು, ಹಳೆಬೀಡು, ಬಾದಾಮಿ, ಐಹೊಳೆ ಮುಂತಾದ ಐತಿಹಾಸಿಕ ಸ್ಥಳಗಳು ನಮ್ಮ ನಾಡಿನ ವೈಭವವನ್ನು ತೋರಿಸುತ್ತವೆ. ಹಾಗೆಯೇ ವಿಶಾಲವಾದ ಸಮುದ್ರ ತೀರದ, ಹಚ್ಚ ಹಸುರಿನ ಪಶ್ಚಿಮ ಘಟ್ಟಗಳ, ವಿಶಾಲ ಕೃಷಿ ಭೂಮಿ ಇರುವ ಬಯಲು ಪ್ರದೇಶದಿಂದ ಕೂಡಿದಂತಹ ನಮ್ಮ ಕರ್ನಾಟಕ ಅಸಾಮಾನ್ಯವಾದುದು. ಇವುಗಳ ಸಂರಕ್ಷಣೆ ನಮ್ಮ ಕರ್ತವ್ಯವಾಗಿದೆ. ಕರ್ನಾಟಕ ರಾಜ್ಯೋತ್ಸವವು ಕೇವಲ ಒಂದು ಹಬ್ಬವಲ್ಲ, ಇದು ಕನ್ನಡಿಗರ ಏಕತೆ, ಪ್ರೀತಿ ಮತ್ತು ನಾಡಿನ ಗೌರವದ ಸಂಕೇತವಾಗಿದೆ. ಈ ದಿನ ನಾವು ಕನ್ನಡ ಭಾಷೆ, ಸಂಸ್ಕೃತಿ ಮತ್ತು ಪರಂಪರೆಯನ್ನು ಉಳಿಸಿ ಬೆಳೆಸುವ ಶಪಥ ತೆಗೆದುಕೊಳ್ಳಬೇಕು. ಗಡಿಯ ಕನ್ನಡ ನಾಡುಗಳಿಗೂ ನ್ಯಾಯ ಸಿಗಲಿ ಎಂಬ ಆಶಯದಿಂದ ಎಲ್ಲರೂ ಒಂದಾಗಿ ಘೋಷಿಸೋಣ, ನಮ್ಮ ರಾಜ್ಯ ನಮ್ಮ ಹೆಮ್ಮೆ. ಜೈ ಕರ್ನಾಟಕ.